ಅಂಬಿಗರ ಚೌಡಯ್ಯ ಜಯಂತಿ ಭಾಷಣ ಕನ್ನಡದಲ್ಲಿ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ವೇದಿಕೆಯಲ್ಲಿರುವ ಗಣ್ಯರೇ, ಪ್ರಿಯ ಶಿಕ್ಷಕರೇ ಮತ್ತು ನನ್ನ ಸಹೋದರ ಸಹೋದರಿಯರೇ, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇಂದು ನಾವು ಎಲ್ಲರೂ ಒಂದಾಗಿ ಸೇರಿರುವುದು ಹನ್ನೆರಡನೇ ಶತಮಾನದ ಮಹಾನ್ ಶರಣ, ವಚನಕಾರ, ಸಮಾಜ ಸುಧಾರಕ ಅಂಬಿಗರ ಚೌಡಯ್ಯರ ಜಯಂತಿಯನ್ನು ಆಚರಿಸಲು. ಅಂಬಿಗರ ಚೌಡಯ್ಯರು ಬಸವಣ್ಣನವರ ಕಾಲದ ಮಹಾನ್ ಶರಣರಾಗಿದ್ದರು. ಅವರು ಅಂಬಿಗ ಸಮುದಾಯಕ್ಕೆ ಸೇರಿದವರಾಗಿದ್ದು, ತಮ್ಮ ವಚನಗಳ ಮೂಲಕ ಸಮಾಜದಲ್ಲಿದ್ದ ಅಸಮಾನತೆ, ಜಾತಿಭೇದ, ಅಂಧಶ್ರದ್ಧೆಗಳನ್ನು ತೀವ್ರವಾಗಿ ಪ್ರಶ್ನಿಸಿದರು. ಅವರು ಶ್ರಮದ ಮಹತ್ವ, ಸಮಾನತೆ, ಮಾನವೀಯತೆ ಎಂಬ ಮೌಲ್ಯಗಳನ್ನು ತಮ್ಮ ಜೀವನದಲ್ಲೂ ವಚನಗಳಲ್ಲೂ ಅಳವಡಿಸಿಕೊಂಡ ಮಹಾನ್ ವ್ಯಕ್ತಿ. ಅಂಬಿಗರ ಚೌಡಯ್ಯರು ಹೇಳಿದ ಪ್ರಮುಖ ಸಂದೇಶವೇನೆಂದರೆ, ಜನ್ಮದಿಂದಲ್ಲ, ಶ್ರಮದಿಂದಲೇ ಮನುಷ್ಯನ ಮಹತ್ವ ನಿರ್ಧಾರವಾಗುತ್ತದೆ. ಈ ಸಂದೇಶ ಇಂದಿಗೂ ನಮಗೆ ಮಾರ್ಗದರ್ಶಕವಾಗಿದೆ. ಅವರು ತಮ್ಮ ವಚನಗಳಲ್ಲಿ ದೇವಾಲಯದ ಹೊರಗೆಯೂ ದೇವರು ಇರುವನೆಂದು, ಸತ್ಯವಾದ ಶ್ರಮವೇ ಪೂಜೆಯೆಂದು ಸಾರಿದರು. ಸಮಾಜದಲ್ಲಿ ಶೋಷಿತರು, ದಲಿತರು, ದುರ್ಬಲರ ಪರವಾಗಿ ಧ್ವನಿ ಎತ್ತಿದವರು ಅಂಬಿಗರ ಚೌಡಯ್ಯರು. ಬಸವಣ್ಣನವರ ಕಾಯಕ ದಾಸೋಹ ತತ್ವವನ್ನು ಜೀವನದಲ್ಲಿ ಅಳವಡಿಸಿಕೊಂಡ ಅವರು ಕಾಯಕವೇ ಕೈಲಾಸ ಎಂಬ ಸಂದೇಶವನ್ನು ಜನಸಾಮಾನ್ಯರಿಗೆ ತಲುಪಿಸಿದರು. ಇಂದಿನ ಕಾಲದಲ್ಲೂ ಅಂಬಿಗರ ಚೌಡಯ್ಯರ ವಿಚಾರಗಳು ಅತ್ಯಂತ ಪ್ರಸ್ತುತವಾಗಿವೆ. ನಾವು ಜಾತಿ, ಮತ, ಭಾಷೆಯ ಭೇದ ಮರೆತು ಸಮಾನತೆಯ ಸಮಾಜ ಕಟ್ಟಬೇಕಾದರೆ ಅವರ ವಚನಗಳನ್ನು ಅರ್ಥ ಮಾಡಿಕೊಳ್ಳಬೇಕು, ಜೀವನದಲ್ಲಿ ಅನುಸರಿಸಬೇಕು. ಪ್ರಿಯ ಸ್ನೇಹಿತರೆ, ಅಂಬಿಗರ ಚೌಡಯ್ಯ ಜಯಂತಿ ಎಂದರೆ ಕೇವಲ ಆಚರಣೆಯಲ್ಲ, ಅದು ಸಮಾನತೆಯ ಪ್ರತಿಜ್ಞೆ, ಅದು ಶ್ರಮಕ್ಕೆ ಗೌರವ, ಅದು ಮಾನವೀಯ ಸಮಾಜದ ಕನಸು. ನನ್ನ ಮಾತುಗಳನ್ನು ಮುಗಿಸುವ ಮೊದಲು ಅಂಬಿಗರ ಚೌಡಯ್ಯರ ವಚನಗಳು ನಮಗೆ ಸದಾ ಪ್ರೇರಣೆಯಾಗಲಿ ಎಂದು ಆಶಿಸುತ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅಂಬಿಗರ ಚೌಡಯ್ಯ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಧನ್ಯವಾದಗಳು. ಜೈ ಬಸವೇಶ್ವರ.